Sir, first day first show ಏನ್ ಅನ್ನಿಸ್ತಾ ಇದೆ?
ನಾನೇನ್ ಎಕ್ಸ್ಪೆಕ್ಟ್ ಮಾಡಿದೋ ಅದು ಹತ್ತರಷ್ಟಲ್ಲ, ನೂರಷ್ಟು ಜಾಸ್ತಿ ಆಗಿದೆ. ಆ, ಅದೇ ಖುಷಿ. ನನಗೇನು ಮಾತು ಬರ್ತಿಲ್ಲ. ಅದೇನೋ ಹೇಳ್ತಾರಲ್ವಾ, ಏನೋ ದೊಡ್ಡದಾಗಿ ಮ್ಯಾಜಿಕ್ ಆಗೋ ತರ ಇದೆ. ಆ, ಈ ಹದ್ನಾಲ್ಕು ವರ್ಷದ ಶ್ರಮ ಯಾಕೋ ಒಂದೇ ಸರಿ ಬ್ಲಾಸ್ಟ್ ಆಗೋ ತರ ಇದೆ. ಈ ತರ ರೆಸ್ಪಾನ್ಸು, ಈ ತರ ಇದು ನಾನು ಹದ್ನಾಲ್ಕು ವರ್ಷ ನಾನು ನೋಡಿಲ್ಲ. ಯುನಾಮಿನಸ್ಲಿ ಎಲ್ಲೇ ಎಲ್ಲಿಂದನೂ ಫೋನ್ಸು, ಎಲ್ಲ ಕಡೆಯಿಂದನೂ ಫೋನ್ಸು, ಸಿನಿಮಾ ಸೂಪರ್ ಇದೆ ಅಂತೆ, ಸೂಪರ್ ಇದೆ ಅಂತೆ, ಸೂಪರ್. ಅದು ಕೇಳ್ತೇನೆ, ನನಗೆ ರಿಯಾಲಿಟಿ ಚೆಕ್ ಆಗ್ತದೆ. ರಿಯಾಲಿಟಿನ ಓಕೆ, ನನ್ನ ಸಿನಿಮಾಗನ್ನ ಹೇಳ್ತಾರೆ. ಯಾಕಂದ್ರೆ ಎಷ್ಟೊಂದು ಶುಕ್ರವಾರ ಇದನ್ನ ನೋಡಿರೋದು, ಎಷ್ಟೊಂದು ಈ ಕ್ಯಾಮ್ರಾ ಫೇಸ್ ಮಾಡಿದ್ದು, ಈ ದಿನಕ್ಕೋಸ್ಕರ ಇಷ್ಟು ಕಾಲ್ಸ್ ಬರ್ತಿದ್ರೆ, ಮಗ ಸೂಪರ್ ಆಗಿದೆ ಅಂತೆ, ಸಿನಿಮಾ ಸೂಪರ್ ಆಗಿದೆ, ಗಾಂಧಿನಗರ ಟಾಕ್ ಎಲ್ಲ ಸೂಪರ್ ಇದೆ, ಆಡಿಯನ್ಸ್ ನೋಡಿದವರೆಲ್ಲ ಅದನ್ನ ಅಂತಿದ್ರೆ ಏನೋ ದೊಡ್ಡ ಮ್ಯಾಜಿಕ್ ಆಗುತ್ತೆ ಅನ್ಸುತ್ತೆ ನನಗೆ. ಗೊತ್ತಿಲ್ಲ, ಆದ್ರೆ ಏನ್ ಹೇಳಿದ್ರೆ ಆ, ಗೊತ್ತಿಲ್ಲ. ಕೆಲವ್ರು ಬರ್ತಾರೆ, ಆ, ಅಣ್ಣ ನನ್ನ ಹುಡುಗಿ ನೆನಪಾಗ್ಲು ಅಂತಾಳೆ, ಬ್ರೇಕಪ್ ನನ್ನೇ ಬ್ರೇಕಪ್ ಸ್ಟೋರಿ ಅಂತಾರೆ, ನನ್ನ ಸ್ಟೋರಿ ಅಂತಾರೆ. ನಾನೇನೋ ಊಹೆ ಮಾಡ್ಕೊಂಡು ನನ್ನ ಸ್ಟೋರಿ ಬಂದಿದ್ರೆ, ಬಟ್ ಈಗ ಗೊತ್ತಾಗ್ತದೆ ಎಷ್ಟೊಂದು ಆಡಿಯನ್ಸ್ ಬಯೋಪಿಕ್ ತೆಗ್ದ್ಬಿಟ್ಟಿದ್ದೀನಿ ನಾನು ಅಂತ. ಸೊ ತುಂಬಾ ಖುಷಿ ಆಗ್ತಿದೆ. ಎಸ್ಪೆಷಲಿ ಕಾಲೇಜ್ ಹುಡುಗರಂತೂ, ಸಿ ನಾವು ಒಂದು ಮಾರ್ಕ್ ಮಾಡ್ಕೊಂಡಿರ್ತೀವಿ ಒಂದು ಸಿನಿಮಾ ಅಲ್ಲಿ, ಒಂದ್ ಹತ್ತು ಕಡೆ ನಕ್ಕಿದ್ರೆ ಸಾಕಪ್ಪ ಅಂತ. ಇಂಟರ್ ಇಂಟರ್ವಲ್ಗೆ ಮೂವತ್ ನಲ್ವತ್ತು ಕಡೆ ಆಗೋಯ್ತು. ಮೂವತ್ ನಲ್ವತ್ತು ಅಂದ್ರೆ ನಾನು ಆ, ಉತ್ಪ್ರೇಕ್ಷೆ ಅಲ್ಲ ಇದು, ಏನಾದ್ರು ಓವರ್ ಡೌ ಮಾಡ್ತಿಲ್ಲ. ಮೂವತ್ ನಲ್ವತ್ ಕಡೆ ಇಂಟರ್ವಲ್ ಎಲ್ಲ, ಇಂಟರ್ವಲ್ ಬಿಫೋರೇ ಆಗೋಯ್ತು. ಅಂಡ್ ಎಸ್ಪೆಷಲಿ ಇಂಟರ್ವಲ್ ಒಂದು ಪೀಕ್ ಮೂಮೆಂಟ್, ಆ ಟಾಯ್ಲೆಟ್ ಸೀನ್ ಒಂದು ಬಂದಾಗಂತೂ ನಿಜವಾಗ್ಲು ಆ ಆ ಸೀನ್ ನಾನು ಫಸ್ಟ್ ಬರ್ದಿದ್ದೀನಿ ಸಿನಿಮಾಗೆ. ಅಷ್ಟು ಕಿರ್ಚ್ತಾ ಇದ್ರೆ, ಎಸ್ ನಾವ್ ಅನ್ಕೊಂಡಿದ್ವಲ್ಲ, ಒಂದು ಪ್ಲಾನ್ ಹಾಕಿದ್ವಿ. ಆ, ಯಾವತ್ತು ಸ್ಕ್ರೀನ್ ಪ್ಲೇ ಒಂದು ಪ್ಲಾನ್ ಹಾಕೊಂಡಿದ್ದೆ ನಾನು. ಯಾವತ್ತು ಒಂದು ಸೀನ್ ಬರೆಯುವಾಗ ಈ ಸೀನು ಸಿನಿಮಾಗೆ ಏನ್ ಕೊಡುತ್ತೆ, ಈ ಸೀನು ಆಡಿಯನ್ಗೆ ಏನ್ ಟೇಕ್ ಅವೇ ಆಗುತ್ತೆ, ನನ್ನ ಸಿನಿಮಾಗೂ ಅದು ಸೀನ್ ಪ್ಲಸ್ ಆಗ್ಬೇಕು, ನೋಡೋ ಆಡಿಯನ್ಗೂ ಅದು ಇಷ್ಟ ಆಗ್ಬೇಕು. ಸೊ ಆ ಎಲ್ಲವೂ ಇಷ್ಟ ಆದಾಗ, ಅದೆಲ್ಲವೂ ಲೈಮ್ ಲೈಟ್ ಬಂದಾಗ, ಅದೆಲ್ಲವೂ ಸೂಪರ್ ಆಗಿ ಅನ್ಸ್ತಾ ಇದ್ದಾಗ, ಎಸ್ ಈಗ್ಲೂ ಹೇಳ್ತಾ ಇದೀನಿ, ಏನೋ ದೊಡ್ಡದಾಗಿ ಮ್ಯಾಜಿಕ್ ಆಗುತ್ತೆ ಅನ್ಸುತ್ತೆ ನನಗೆ. ನನಗೆ ಮಾತು ಬರ್ತಿಲ್ಲ, because ಅಷ್ಟೊಂದು ಕಾಲ್ಸ್ ಬರ್ತಿದೆ, ಅಷ್ಟೊಂದು ಮೆಸೇಜಸ್ ಬರ್ತಿದೆ. ಯುನಾಮಿನಸ್ ಪ್ರತಿ ಸಿನಿಮಾ ಆದ್ಮೇಲೆ ಇಂಟರ್ವಲ್ ಆ ಚೆನ್ನಾಗಿದೆ ಗುರು, ಆ ನೋಡೋಣ ಗುರು, ಆ ಇದು ಹಂಗಿದೆ ಹಿಂಗಿದೆ ಅಂತಿದೆ. ಈ ಸಿನಿಮಾ ಅಂತೂ straight away straight away blockbuster review ಕೊಡ್ತಿದ್ದಾರೆ. Straight away there is no one point negative or one dot, ಒಂದು ಕರೆಕ್ಷನ್. ಪ್ರತಿ ಸರಿ ನನ್ನ ಫ್ರೆಂಡ್ಸ್ ಹೇಳಿದ್ರಲ್ಲ, ಇದು ಹಿಂಗಿದ್ರೆ ಚೆನ್ನಾಗಿರುತ್ತೆ, ಹಂಗಿದ್ರೆ. ಈ ಸಿನಿಮಾಗೆ ಏನೋ ಗೊತ್ತಿಲ್ಲ, ಯಾವುದೂ ಇಲ್ಲ. ಯುನಾಮಿನಸ್ಲಿ ತುಂಬಾ ಇದಾಗ್ತದೆ. ಇಲ್ಲೂ ಅಷ್ಟೇ ಹೈದರಾಬಾದಿಂದ ಕಾಲ್ಸ್ ಬರ್ತದೆ. ಈಗ ತಾನೇ ರಾಜು ಕನಕಾಲ ಅನ್ನ ಮಾಡಿದ್ರು, ಈ ವಾರ ನಮ್ದೇ ಟಾಪ್ ಅಲ್ಲಿ ಇದೆ, ಬಾ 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 ನೀನ್ ಬಾ ಅಂತಿದ್ದಾರೆ. ನನಗೆ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಂಡ್ ಅಫ್ಕೋರ್ಸ್ ನಾನು ಹದ್ಮೂರು ಸಿನಿಮಾ ಇಲ್ಲಿ ಮಾಡಿದವನು. ನನ್ನ ಫಸ್ಟ್ ಶೋ ಇಲ್ಲಿ ನಡೆದಿದ್ದು. ನಾನು ಹೀರೋ ಆಗಿ ನಾನು ಇಲ್ಲಿ ಇರಬೇಕು, ಇಲ್ಲಿ ಬಂದಿದ್ದೀನಿ, ನನ್ನ ಪ್ರೇಕ್ಷಕರ ಹತ್ರ ನಾನು ಬಂದಿದ್ದೀನಿ.
ನಾನೆಲ್ಲ ಬೇರೆ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ, ಜೀವನದಲ್ಲಿ ಎರಡೇ, ಆ, ಒಂದು ಫೇಲ್ಯೂರು, ಒಂದು ಸಕ್ಸಸ್. ಫೇಲ್ಯೂರ್ ಅನ್ನೋದು ಭಾರಿ ರೇಂಜ್ ಅಲ್ಲಿ ನೋಡ್ಬಿಟ್ಟಿದ್ದೀನಿ ನಾನು, ಅಂದ್ರೆ ಅದನ್ನ ಅಚೀವ್ ಮಾಡ್ಬಿಟ್ಟಿದ್ದೀನಿ. ಸಕ್ಸಸ್ ಒಂದು ಬಾಕಿ ಇತ್ತು. ಈಗ್ಲೂ ಹೇಳ್ತೀನಿ, ಏನೋ ಮ್ಯಾಜಿಕ್ ಆಗಿ ಅದನ್ನು ಅಚೀವ್ ಮಾಡೋ ತರ ಕಾಣಿಸ್ತಿದೆ ನನಗೆ. ಆ ವೈಬ್ ಕೊಡ್ತೀನಿ ನಾನು. ಎಸ್ಪೆಷಲಿ ಪ್ರೆಸ್ ಅವ್ರು ನನ್ನ ಹತ್ರ ಬೆಟ್ಟಾಗ್ತಿದ್ದಾರೆ, ನೀನ್ ನೋಡು, ನೀನ್ ನೋಡು, ನೀನ್ ಮಂಡೆ ನೋಡು ಅಂತಿದ್ರೆ ನನಗೆ ಆ ನನ್ ಕಾ ಯಾವಾಗ ಮಂಡೆ ಬರುತ್ತಪ್ಪ, ಯಾವಾಗ ನನಗೆ ನಮ್ಮೂರೇ ಹೇಳ್ತಿದ್ರೆ, ನನಗೆ ಎಷ್ಟೋ ಜನ ಇಲ್ಲೇ ಇದ್ದಾರೆ, ನನಗ್ ಬೆಟ್ ಕಟ್ಟಿದ್ರೆ ನಾನು ಮಂಡೆ ಮಾತಾಡ್ತೀನಿ ಸರ್, ನಿಮ್ಮ ಹತ್ರ ಮಂಡೆ ಮಾತಾಡ್ತೀನಿ ನೋಡಿ ದಿಟ್ಟ ಅಂದ್ರೆ ನನಗ್ ಧೈರ್ಯ ತುಂಬ್ತಿದ್ದಾರೆ, ನನ್ಗೆ ಕುಗ್ಗಕ್ ಬಿಡ್ತಿಲ್ಲ, ಇಲ್ಲ ನನಗ್ ಧೈರ್ಯ ತುಂಬ್ತಿದ್ರೆ ಆ, ಅದು ಅನೀಶ್ ಉಳ್ಸ್ಕೊಂಡಿರೋ ಪ್ರೀತಿ ವಿಶ್ವಾಸ ಅಂತ ನಾನು ಭಾವಿಸ್ತೀನಿ. ಅಂಡ್ ಎಲ್ಲ ನನ್ನ ಕನ್ನಡ ಪ್ರೇಕ್ಷಕರಿಗೂ ಹೇಳೋದೊಂದೇ, ಅಂದ್ ಪ್ರತಿ ಸಿನಿಮಾ ಅವ್ರು ಹೇಳೋದೆ, ಬಟ್ ಈ ಸರಿ ಅನೀಶು ಒಡೆದಿದ್ದಾನೆ. ಸೊ ಬಂದು ಸಿನಿಮಾ ನೋಡಿ ಕಂಪ್ಲೀಟ್ ಎಂಜಾಯ್ ಮಾಡ್ತೀರಾ. ನನಗ್ ತುಂಬಾ ಶೋರ್, ಇವತ್ ನೋಡಿರೋ ಸಾವಿರ ಜನ ನಾಳೆ ಹತ್ತು ಸಾವಿರ ಜನ ಕೇಳ್ತಾರೆ. ನಾಳೆ ಐಲ್ ಬಿ ಸೀಯಿಂಗ್ ಏನಂತಾರೆ ಎಲ್ಲೋ ನಾಳೆ ಶುರುವಾಗುತ್ತೆ ಅಂತೀನಿ. And thank you, thank you so much ಎಲ್ಲರೂ ಬಂದಿದ್ದಕ್ಕೆ. Thank you.
Sir, ಮುಂದಿನ ದಿನಗಳಲ್ಲಿ ಮಾತಾಡ್ತಾ ಹೋಗ್ತೀವಿ. ಸರ್, ನಿಮ್ಮ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗ್ತದೆ ಎಲ್ಲರಿಗೂ.
ಹಾಂ ಸರ್.
ಒಬ್ಬ ಸ್ನೇಹಿತನಾಗಿ, ಸಿನಿಮಾ ಸ್ನೇಹಿತನಾಗಿ ಮತ್ತೆ ಅನೀಶ್ ಸ್ನೇಹಿತನಾಗಿ ಏನ್ ಅನಿಸ್ತು ನಿರ್ದೇಶನ?
ಸರ್, ನಾನು ಇದನ್ನ ನಾಲ್ಕನೇ ಸಲ ನೋಡ್ತಾ ಇರೋದು. ತೆಲುಗುಲ್ಲಿ ಎರಡು ಸಲ ನೋಡಿದ್ದೀನಿ, ಕನ್ನಡದಲ್ಲಿ ಎರಡು ಸಲ ನೋಡಿದ್ದೀನಿ. ನನಗೇನೆ ಬ್ರೇಕಪ್ ಸೀನ್ ಬಂದಾಗ ನಿಜವಾಗ್ಲೂ ಲಿಟ್ರಲಿ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅನೀಶ್ ಸರ್ ಡೈರೆಕ್ಷನ್ ಅಂತೂ ತುಂಬ ಸೂಪರ್ ಆಗಿ ಆಗಿದೆ ಈ ಸಿನಿಮಾದಲ್ಲಿ. ಆಮೇಲೆ ತ್ರಿವೇಣಿ ಇವತ್ತು ಆಲ್ಮೋಸ್ಟ್ ನಿಮಗೆ ಗೊತ್ತಿರಂಗೆ ಎಲ್ಲ ಹೌಸ್ಫುಲ್ ಇತ್ತು. ಎಲ್ಲರೂ ತುಂಬ ಪ್ರತಿ ಸೀನು ಎಂಜಾಯ್ ಮಾಡ್ತಾ ಇದ್ರು, ತುಂಬ ಖುಷಿ ಪಡ್ತಾ ಇದ್ರು. ಎವ್ರಿ ಸೀನ್ ಪ್ರತಿ ಒಬ್ರು ನಗ್ತಾ ಇದ್ರು. ತುಂಬ ಖುಷಿ ಆಗುತ್ತೆ ಸರ್. ಈ ದಿನಕ್ಕೆ ನಾವು ವೆಯ್ಟ್ ಮಾಡ್ತಿದ್ವಿ. ಇದಿನ್ನೂ ಜಾಸ್ತಿ ಜನಕ್ಕೆ ತಲುಪಬೇಕು, ಇದು ನಿಮ್ಮ ಮುಖಾಂತರ ಆಗಬೇಕು. ಎಲ್ಲರೂ ಬಂದು ನಮ್ಮ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ sir. Thank you.
Sir, as A producer ಆಗಿ ಸಿನಿಮಾ ನೋಡಿದಾಗ ಏನನ್ನ?
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಸಿನಿಮಾ ಬಗ್ಗೆ ನಾವು ಹೇಳೋದಕ್ಕಿಂತ ನೀವು ನೋಡಿದ್ದೀರಾ, ನೀವು ಆ ಸುದ್ದಿನ ಇನ್ನೊಂದು ಹತ್ತು ಜನಕ್ಕೆ ಕೇಳೋದ್ರಲ್ಲಿ ನಮಗೇನಾದರೂ ಆ ಸಿನಿಮಾ ರೀಚ್ ಆಗೋ ಕಂಟೆಂಟು ನೀವು ನಿಮ್ಮ ಕಡೆಯಿಂದ ಹೋಗ್ಬೇಕು. ಈಗ ನಾನು ಅದ್ರ ಬಗ್ಗೆ ಹೇಳ್ಬೇಕಂದ್ರೆ, ಇವಾಗ ಲಾಟ್ರಿ ತೊಗೊತೀವಿ, ಅದು ಹೊಡೆಯುತ್ತೋ ಇಲ್ವೋ ಗೊತ್ತಿಲ್ಲ. ಅದ್ರ ಬದಲಿ ನಮ್ಮ ಸಿನಿಮಾ ಟಿಕೆಟ್ ತೊಗೊಂಡ್ರೆ ನಿಮ್ಮ ಮನಸ್ಸಿಂದ ಖುಷಿಯಾಗಿ ಆಚೆ ಹೋಗ್ತೀರ, ಆ ತೃಪ್ತಿ ಆದರೂ ಸಿಗುತ್ತೆ. ದಯವಿಟ್ಟು ಕನ್ನಡ ಸಿನಿಮಾ ನೋಡಿ, ನಮ್ಮ ಸಿನಿಮಾನು ನೋಡಿ, ನೀವು ಏನೋ ಸಪೋರ್ಟ್ ಮಾಡಿದ್ರೆ ಇನ್ನೊಂದು ನೂರು ಸಿನಿಮಾ ಮಾಡ್ತೀನಿ. Thank you.
Chetan, Chetan.
Sir, sir, ಆ ಕಡೆ ವಿಲನ್ ಅಲ್ಲ, ಆ ಕಡೆ ಅಣ್ಣನೂ ಅಲ್ಲ, ನಿಮಗೇನ್ ಅನಿಸ್ತದೆ?
ಸರ್, ಆ ಕಡೆ ಅಣ್ಣ ಫಸ್ಟು, ಆಮೇಲೆ ವಿಲನ್ ಅದೇ. ಯಾಕಂದ್ರೆ ನನ್ನ ತಂಗಿ ಅಂತ ಬಂದಾಗ ಅದೊಂದು ಸಪೋರ್ಟ್ ಮಾಡಲೇಬೇಕು, ಅದಕ್ಕೋಸ್ಕರ ನಿಲ್ಲೇಬೇಕು. ಈ ಸಿನಿಮಾಲಿ ಆ ಕ್ಯಾರೆಕ್ಟರ್ ಸಿಕ್ಕಿರೋದೇ ತುಂಬ ಖುಷಿ. ಯಾಕಂದ್ರೆ ನಿಜ ಜೀವನದಲ್ಲಿ ತಂಗಿ ಇಲ್ಲದೆ ಇದ್ರು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟ್ರು ಈ ಥರದ ಒಂದು ಪ್ಲೇ ಮಾಡಿದ್ದೀನಲ್ಲ ಅಂತ ತುಂಬ ಖುಷಿ ಆಗ್ತದೆ. ಯಾರೊಬ್ರು ಕೇಳಿದ್ರು, ಸರ್ ಯಾಕೆ ಫಸ್ಟ್ ಹಾಫಲ್ಲಿ ಏನೂ ಮಾತಾಡಿಲ್ಲ? ಸರ್, ಫಸ್ಟ್ ಹಾಫಲ್ಲಿ ಮಾತಾಡದೇ ಇರೋನು ಸೆಕೆಂಡ್ ಹಾಫಲ್ಲಿ ತುಂಬಾ ರಣದೂತ ಆಗ್ಬಿಡ್ತಾನೆ, ವೆಯ್ಟ್ ಮಾಡಿ ಅಂತ ಹೇಳಿದೆ. ಅವ್ರು ಅದೇ ಥರ ನೋಡಿ ಬಂದು, ಸರ್ ಸಖತ್ತಾಗಿ ಮಾಡಿದ್ದೀರಾ ಸರ್, ತುಣುಕುಗಳಲ್ಲಿ ಬಂದ್ರೂ ಅದಕ್ಕೊಂದು ವೆಯ್ಟೇಜ್ ಇದೆ. ಅನೀಶ್ ಅವ್ರು ಮಾಡಿರೋ ಡೈರೆಕ್ಷನಲ್ಲಿ ನಾವು ಪ್ರತಿ ಸಿನಿಮಾ ಅವ್ರನ್ನ ಹೀರೋ ಆಗಿ ನೋಡಿದೀವಿ. ಡೈರೆಕ್ಷನಲ್ಲಿ ಅವರು ಎಲ್ಲ ನಿಟ್ಟಿನಲ್ಲೂ ನಂಬರ್ ಒನ್ ಅಂತ ಹೇಳ್ಕೊಳ್ಳೋ ಲೆಕ್ಕದಲ್ಲಿ ಹೆಮ್ಮೆಯಿಂದ ಹೇಳ್ಕೊಬೋದು. ಸೊ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಆಮೇಲೆ ಎಲ್ಲ ಆರ್ಟಿಸ್ಟ್ಗಳಿಗೂ ಅದೇ ಥರದ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. ಯಾರು ಕಡಿಮೆ ಯಾರು ಹೆಚ್ಚು ಅನ್ನೋದಿಲ್ಲ, ಎಲ್ಲರೂ ಸೇರಿ ಮಾಡಿರುವಂಥ ಒಂದು ಸಿನಿಮಾ. ತೋ ಜನಗಳ ಪ್ರೇಕ್ಷಕರದ್ದು ಒಂದು ರಿಯಾಕ್ಷನ್ಗಳು ನೋಡಿದ್ವಿ, ನಗ್ತಾ ಇರೋದು ನೋಡಿದ್ವಿ. ಆಮೇಲೆ ಕೋಪ ಬಂದಾಗ ಅದೊಂದು ಏನೋ ಅವರಲ್ಲೊಂದು ಹುಮ್ಮಸ್ ಕಾಣಿಸ್ತು, ಏಯ್ ಸಖತ್ತಪ್ಪ ಅಂತ. ಸೊ ಎಲ್ಲ ಥರ ಇಮೋಷನ್ಸು ಕ್ಯಾರಿ ಆಗಿದೆ. ಸೊ ಸಿನಿಮಾ ನೋಡಿದವರು ಇನ್ನೂ ಸುಮಾರಷ್ಟು ಜನಕ್ಕೆ ಇದನ್ನ ತಲುಪಿಸಿದ್ರೆ ಅವ್ರು ಎಷ್ಟು ಖುಷಿ ಪಟ್ಟಿದ್ದಾರೆ ಅನ್ನೋದು, ಥಿಯೇಟರ್ ತುಂಬುತ್ತೆ, ಇನ್ನೂ ಜಾಸ್ತಿ ಜನ ಬರ್ತಾರೆ, ನಾಳೆಯಿಂದ ಇನ್ನೂ ಹೆಚ್ಚಾಗುತ್ತೆ ಅನ್ನೋದು ನನಗೆ ನಂಬಿಕೆ. ಸೊ ನೀವೆಲ್ಲ ಬ್ಲೆಸ್ ಮಾಡಬೇಕು, ಜನಗಳು ಬ್ಲೆಸ್ ಮಾಡಬೇಕು. ಈ ಸಿನಿಮಾ ಎಷ್ಟು ಓಡುತ್ತೋ ಅಷ್ಟು ಸಿನಿಮಾ ನಮ್ಮ ಪ್ರೊಡ್ಯೂಸರ್ ಜಾಸ್ತಿ ಮಾಡ್ತಾರೆ, ನಮ್ಗಳಿಗೆಲ್ಲ ಇನ್ನೂ ಹೆಚ್ಚು ಕೆಲಸ ಸಿಗುತ್ತೆ, ನಿಮ್ಮಿಂದ ಅಪ್ರಿಸಿಯೇಷನ್ ಜಾಸ್ತಿ ಆಗುತ್ತೆ. So thank you everyone, ಈ ಸಪೋರ್ಟ್ ಹಿಂಗೆ ಇರಲಿ. Thank you so much.
ಒಳ್ಳೆ ಸ್ಟೋರಿ, ಒಳ್ಳೆ ಅದನ್ನು ಹೇಳಕ್ಕಾಗಲ್ಲ ಅಷ್ಟು ಫೀಲಿಂಗ್ ಅಲ್ಲಿ ನೋಡಿದೆ. ಬಾರಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಲವ್ ಸ್ಟೋರಿ, ಸಖತ್ತಾಗಿದೆ ಮೂವಿ, ನೋಡ್ಬೋದು. ಅದು ಹೀರೋದಾಗ್ಲಿ ಮತ್ತೆ ಫಸ್ಟ್ ಹೀರೋಯಿಂದು ತುಂಬಾ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಸಖತ್ತಾಗಿದೆ, ಒಳ್ಳೆ ನೋಡ್ಬೋದು.
ಮೇಡಮ್, ಫಿಲಮ್ ತುಂಬಾ ಸೂಪರ್ ಆಗಿದೆ. ಆ, ಒಳ್ಳೆ ಇದ್ ಕೊಟ್ಟಿದ್ದಾರೆ ಅನೀಶ್ ಸರ್. ತುಂಬಾ ಖುಷಿ ಆಯ್ತು ನಮ್ಗೆ. ಇಂಥ ಒಳ್ಳೆ ಫಿಲಮ್ ಕೊಡ್ತಾರೆ ಅಂತ ಅಂದ್ರೆ ಇನ್ನ ಖುಷಿ ಆಗ್ತಾನೆ ಇರುತ್ತೆ. ಇನ್ನ ಮುಂದಕ್ಕೆ ಒಳ್ಳೊಳ್ಳೆ ಫಿಲಮ್ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಗೆ ಅನೀಶ್ ಸರ್ ಮೇಲಿದೆ. ಖಂಡಿತ ನಾವು ಆಟೋ ಡ್ರೈವರ್ಸ್, ನಾವು ಆಟೋ ಡ್ರೈವರ್ಸ್ ಎಲ್ಲ ಅನೀಶ್ ಸರ್ಗೆ ಎನಿ ಟೈಮ್ ಸಪೋರ್ಟ್ ಮಾಡ್ತೀವಿ ಮೇಡಮ್. ಸೂಪರ್ ಆಗಿದೆ ಮೇಡಮ್. ಅವ್ರ ಫಿಲಮ್ ಎಲ್ಲ ನೋಡಿದೀವಿ, ಎಲ್ಲಾದ್ರಲ್ಲೂ ಇದು ತುಂಬಾ the best ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ madam. Thank you. Thank you ma'am.
ಪ್ರತಿಯೊಬ್ರು ಕನ್ನಡ ಫಿಲಮ್ನ ಬಂದು ಬಂದು ನೋಡ್ಬೇಕು, ಆ ತರ ಇದೆ ಫಿಲಮು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್, ಕಣ್ಣಲ್ಲಿ ನೀರು ಬರುತ್ತೆ.
ಸಿನಿಮಾ Love O T P ಅಂದರೆ ಒಂದು ಕಾಮಿಡಿ, ಆಮೇಲೆ ಟ್ರಾಜಿಡಿ ಮತ್ತು ಎಲ್ಲ. ಫಸ್ಟ್ ಎಪಿಸೋಡಲ್ಲಂತೂ ತುಂಬ ಜಾಲಿ ಜಾಲಿಯಾಗಿ ಕಾಮಿಡಿಯಾಗಿ ಫನ್ ಆಗಿದೆ. ಸೆಕೆಂಡ್ ಪಾರ್ಟ್ ಬಂದು ಸೆಂಟಿಮೆಂಟು, ಲವ್. ಯಾಕೆಂದರೆ ಒಬ್ಬ ಆ, ವ್ಯಕ್ತಿ ತಪ್ಪು ಮಾಡೋದು ಸಹಜ, ಆದರೆ ತಿದ್ಕೊಳ್ಳೋದು ಇದೆಯಲ್ಲ, ಅದು ಈ ಸಿನಿಮಾದಲ್ಲಿ ಒಳ್ಳೆ ಮೆಸೇಜ್ ಇದೆ, ತೋರಿಸಿದ್ದಾರೆ ತುಂಬ. ಹೀರೋಯಿನ್ ಇರ್ಬೋದು, ಆ ಸಮಯ ಸಂದರ್ಭಗಳಲ್ಲಿ ಮನುಷ್ಯನಿಗೆ ಏನು ಆಗುತ್ತೆ ಅನ್ನೋದನ್ನ ಇದು ಈ ಸಿನಿಮಾದಲ್ಲಿ ತುಂಬ ಡೈರೆಕ್ಟ್ ಚೆನ್ನಾಗಿ ಇದು ಮಾಡಿದ್ದಾರೆ. ಅನೀಶ್ ಅಂತೂ ಒಳ್ಳೆ ಇದು ಮಾಡಿದ್ದಾರೆ. ಮತ್ತೆ ಪೊಲೀಸ್ ಆಫೀಸರ್ ಖಡಕ್ ಆಗಿ ಹೆಂಗೆ ಕಾಮಿಡಿ ಆಗಿದೆ, ಪೊಲೀಸ್ ಆಫೀಸರ್ ಆದ್ರೂ ಜನಗಳಿಗೆ ಒಂದು ರೀಚ್ ಆಗ್ತಿದ್ದಾರೆ. ಇಲ್ಲಿ ಮಾಡಿರುವಂಥ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾ ತುಂಬ ಚೆನ್ನಾಗಿದೆ. ಎಲ್ಲರೂ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರುವಂಥ ಸಿನಿಮಾ ನಾವು ನೋಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಎಲ್ಲ ಸಿನಿಮಾ ಬಂದು ನೋಡಿ, ಒಳ್ಳೆ ಮೆಸೇಜ್ ಇದೆ. ಲವ್ ಮಾಡೋರಿಗೆ ಏನು ಆಗುತ್ತೆ, ಏನಾಗಲ್ಲ, ಕೊನೆಗೆ ಎಂಡಿಂಗ್ ಏನಿದೆಯಲ್ಲ ಅದು ಕ್ಲೈಮಾಕ್ಸ್ ಅಂತೂ ಸೂಪರು. ಅದನ್ನು ಹೇಳ್ಬಾರ್ದು, ಸಿನಿಮಾದಲ್ಲೇ ನೋಡಿ ತಿಳ್ಕೊಳ್ಳಿ ಸರ್. ತುಂಬಾ thank ನೋಡಿ ಸರ್, ಒಳ್ಳೆ ಅದುವೇ.
ಇಬ್ಬರನ್ನು ಒಪ್ಸಿ ಮದುವೆ ಆಗಿ. ದಯವಿಟ್ಟು ಲವ್ ಮಾಡೋರ್ಗೆ ಇದೊಂದು ಗುಡ್ ನ್ಯೂಸ್ ಕೊಡ್ತಾ ಇದ್ದೀವಿ. ಇಬ್ಬರು ಒಪ್ಸಿ ಮದುವೆ ಆಗಿ, ಒಬ್ರಿಗೆ ಮಾತ್ರ ದಯವಿಟ್ಟು ಆಗಕ್ ಹೋಗ್ಬೇಡಿ. Love OTP ಹೇಳಿ, ಆದ್ರೆ ಲೈಫ್ ಓ ಟಿ ಪಿ ಮಾತ್ರ ಹೇಳ್ಬೇಡಿ.
ತುಂಬಾ ಚೆನ್ನಾಗಿದೆ ಫಿಲಮ್ ನೋಡಕ್ಕೆ. ಆ, ಮತ್ತೆ ಇದು ಹೊಸ ಟೈಪ್ ಒಂಥರ ಲವ್ ಸ್ಟೋರಿ ಇದೆ, ಡಿಫ್ರೆಂಟ್ ಆಗಿದೆ ಲವ್ ಸ್ಟೋರಿ. ಮತ್ತೆ ನನಗೆ ನಕ್ಷತ್ರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು, ತುಂಬಾ ಡಿಫ್ರೆಂಟ್ ಆಗಿ. ಆ, ಮತ್ತೆ ಸ್ಕ್ರೀನ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿದ್ದಾರೆ ನಕ್ಷತ್ರ ಅವರು. ಅನೀಶ್ ಆಕ್ಟಿಂಗ್ ಅಂತೂ ಸೂಪರ್ ಮೈಂಡ್ ಬ್ಲೋಯಿಂಗ್ ಆಕ್ಟಿಂಗ್ ಇತ್ತು. ಸೊ ಎಲ್ಲರೂ ನೋಡಬೇಕಾದಂತ ಮೂವಿ ಇದೆ. ಫ್ಯಾಮಿಲಿ, ತಮ್ಮ ಫ್ಯಾಮಿಲಿ ಮಕ್ಳ ಜೊತೆಗೆ ಬಂದು ನೋಡ್ಬೋದು. ಯಾಕಂದ್ರೆ ಅವರು ಕೂಡ ಆ, ಈ ಒಂದು ಫಿಲಮ್ ಇಂದ ಯಾವ ತರ ಆಗತ್ತೆ ಎಂಡು ಅನ್ನೋದು ಗೊತ್ತಾಗತ್ತೆ. So thank you very much.